ಪಲ್ಪರ್ ನೀರು ಜಲಮೂಲಗಳಿಗೆ, ಎಸ್ಟೇಟ್ ಮಾಲೀಕರ ಸ್ವಾರ್ಥಕ್ಕೆ ಪ್ರಕೃತಿ ಬಲಿ. ಕಾಫಿನಾಡು ಚಿಕ್ಕಮಗಳೂರು ಕಾಫಿಗೆ ಮಾತ್ರವಲ್ಲ, ಪ್ರಕೃತಿ ಸೌಂದರ್ಯಕ್ಕೂ ಹೆಸರುವಾಸಿ. ಆದರೆ ಕಾಫಿ ಎಸ್ಟೇಟ್ ಮಾಲೀಕರ ಬೇಜವಾಬ್ದಾರಿತನಕ್ಕೆ ಪ್ರಕೃತಿಗೆ ಕುತ್ತು ಉಂಟಾಗ್ತಿದೆ. ಕೊಪ್ಪ ತಾಲೂಕಿನ ಗುಡ್ಡೆ ತೋಟದ ಎಸ್ಟೇಟ್ ಮಾಲೀಕರೊಬ್ಬರು ನದಿಯನ್ನ ವಿಷಮಯ ಮಾಡುತ್ತಿರುವ ಕೆಲಸವನ್ನ ಕೀರ್ತಿರಾಜ್ ಬಯಲಿಗೆಳೆದಿದ್ದಾರೆ. ಕಾಫಿ ಹಣ್ಣುಗಳನ್ನು ಸಂಸ್ಕರಿಸಿದ ನಂತರ ಪಲ್ಪರ್ ನೀರನ್ನ ನೇರವಾಗಿ ಸೀತಾ ನದಿಗೆ ಬಿಡಲಾಗುತ್ತಿದೆ. ಇದು ಅತ್ಯಂತ ವಿಷಕಾರಿಯಾಗಿದೆ. ನೀರಿನ ಮೂಲಗಳು ಕಲುಷಿತವಾಗಿ ಸಕಲ ಜೀವಿಗಳ ಹೊಟ್ಟೆಗೆ ಸೇರುತ್ತಿದೆ. ಕಾಫಿ ಎಸ್ಟೇಟ್ ಮಾಲೀಕರ ಈ ಕೆಲಸದಿಂದ ವಿಷವುಣ್ಣುವಂತಾಗಿದೆ. ಯಾವುದೇ ಅನುಮತಿ ಪಡೆಯದೆ ಅವೈಜ್ಞಾನಿಕವಾಗಿ ಹರಿಯಬಿಡುತ್ತಿರುವ ಪಲ್ಪರ್ ನೀರಿನಿಂದ ಮಲೆನಾಡ ಜೀವ ವೈವಿಧ್ಯತೆಗೆ ಅತ್ಯಂತ ತೊಂದರೆಯಾಗಿ ಕಾಡಲಿದೆ.
ಸ್ನೇಹಿತರೆ, ಇವತ್ತು ನೀವೇನು ನೋಡ್ತಿದ್ದೀರಾ, ಇದು ಮಲೆನಾಡಿಗೆ ಈ ದೊಡ್ಡ ದೊಡ್ಡ ಎಸ್ಟೇಟ್ ಮಾಲೀಕರು ಅತ್ಯಂತ ಬಡ ಜನಗಳಿಗೆ ವಿಷ ಉಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ಇವತ್ತು ಈ ಗುಡ್ಡೆ ತೋಟ ಭಾಗವಾಗಿ ಏನು ಇದು ಒಂದು ಜಲಗಳೆಲ್ಲ ಹರಿತಿದಾವೋ, ಈ ಒಂದು ಸೀತಾ ನದಿಗೆ ಪಲ್ಪರ್ ನೀರು ಬಿಡುವ ಮೂಲಕ ಅನೇಕ ಜಲಜೀವರಾಶಿಗಳಿಗೂ ಹಾಗೂ ಇಲ್ಲಿ ಎಲ್ಲ ಮಕ್ಕಿಕೊಪ್ಪ, ಜೈಪುರ, ಇಲ್ಲಿ ಏನು ಜನಗಳು ನೀರನ್ನು ಸೇವಿಸ್ತಾರೋ ಇವರಿಗೆ ವಿಷ ಉಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದರ ವಿಡಿಯೋವನ್ನು ನಾನು ಇವಾಗ ಮಾಡ್ತಾ ಇದ್ದೀನಿ. ಅದೇ ರೀತಿ ಇದು ಶಾಂಪಲನ್ನು ಕಲೆಕ್ಟ್ ಮಾಡಿಬಿಟ್ಟು ಇದನ್ನು ಕೂಡ ನಾನು ಮೇಲೆ ಅಧಿಕಾರಿಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಅಧಿಕಾರಿಗಳಿಗೂ ಈ ವಿಡಿಯೋ ತಲುಪಿಸ್ತಾ ಇದ್ದೀನಿ. ಅಧಿಕಾರಿಗಳು ಯಾವುದೇ ಇವರು ಮನೆಗೆ ಹೋಗಿ ಇವ್ರ ಆಫೀಸಿಗೆ ಹೋಗಿ ಸೆಟ್ಲ್ಮೆಂಟ್ ಮಾಡ್ಕೊಳ್ದೇನೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ಇವ್ರನ್ನ ಅರೆಸ್ಟ್ ಮಾಡಿಸಿ ಇಲ್ಲಿಯ ನೆಲ, ಜಲ ಹಾಗೂ ಭೂಮಿಯ ರಕ್ಷಣೆ ಮಾಡ್ಕೋಬೇಕಂತ ಕೇಳ್ಕೊಂತ ಇದ್ದೀನಿ. ನೀವಾಗಲೇ ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಪಲ್ಪಿಂಗ್ ನೀರನ್ನ ರಾಜಾರೋಷವಾಗಿ ಹಗಲೊತ್ತಲ್ಲೇ ಇವರು ನೇರವಾಗಿ ನದಿಗೆ ಬಿಡ್ತಾರೆ ಅಂದ್ಬಿಟ್ರೆ ಇವರ ಇದು ಎಷ್ಟು ಮಟ್ಟಿಗಿರ್ಬೋದು ಅನ್ನೋದು ನೀವು ನೋಡ್ತಿದ್ದೀರಾ ಈ ವಿಡಿಯೋದಲ್ಲಿ. ಇದನ್ನು ಗಮನಿಸಬೇಕು, ಯಾವ ಮಟ್ಟ ಯಾವ ಪ್ರಮಾಣದಲ್ಲಿ ಇದು ವಿಡಿಯೋ ಆಗ್ತಿದೆ, ಇದು ನೀರು ಹರಿದು ಬರ್ತಿದೆ ಅನ್ನೋದು ನೋಡಿ. ಇದು ಇನ್ನೂ ಅನೇಕ ಅನೇಕ ಕಡೆ ಇದೇ ಥರ ಲೂಟಿ ಹೊಡೆದು ಇದು ಮಾಡ್ತಾ ಇದ್ದಾರೆ. ಇವ್ರ ಮೇಲೆ ನಾನು ನನ್ನ ಸ್ವಂತ ಇದರಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟು ದಾಖಲಿಸ್ತಾ ಇದ್ದೀನಿ. ಪೊಲೀಸ್ ಇಲಾಖೆಯವರು, ಕಂದಾಯ ಇಲಾಖೆಯವರು ಯಾವುದೇ ಇದಕ್ಕೂ ಬಗ್ಗದೇನೆ ಅವರು ಕೊಡ್ತಕ್ಕಂಥ ಎಂಜಿಲ್ ಕಾಸಿಗೆ ಕೈ ಚಾಚದೇನೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ಬೇಕಂತ ಬಿಟ್ಟು ಈ ಮೂಲಕ ಕೇಳ್ಕೊಂತಿದ್ದೀನಿ. ಸ್ಟಾಪ್ ಮಾಡ್ದ? ನೀನು ಇದು ಭದ್ರಾ ಎಸ್ಟೇಟಿನ ಪಲ್ಪಿಂಗ್ ಕಲುಷಿತ ನೀರು ಸೀದಾ ಸೀತಾ ನದಿಗೆ ಹರಿದು ಹೋಗ್ತಿರ್ತಕ್ಕಂಥ ಒಂದು ದೃಶ್ಯ. ಮುಂದೆ ಅಲ್ಲಿ ಕಾಣ್ತಿರ್ತಕ್ಕಂಥದ್ದೇ ಸೀತಾ ನದಿ. ಇದು ಅನೇಕ ಗ್ರಾಮಗಳಿಗೆ ಕುಡಿಯುವ ನೀರಾಗಿದೆ. ಈ ಕುಡಿಯೋ ನೀರಿಗೆ ಈ ಒಂದು ಭದ್ರಾ ಎಸ್ಟೇಟವರು ಬಡ ಜನಗಳಿಗೆ ವಿಷ ಉಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದೆ. ಈ ಸೀದಾ ಈ ಕಾಲುವೆ ನೀರು ಹೋಗ್ಬಿಟ್ಟು ಸೀತಾ ನದಿಗೆ ಜಾಯಿನ್ ಆಗ್ತಾ ಇದೆ. ನೀವು ನೋಡ್ಬೋದು ಇದು.
ಆಯ್ತು, ಪೈಪ್ ಹೊಡೆದೋಯ್ತು ಅಂತ ಎಷ್ಟು
ಹೌದು, ಪೈಪ್ ಹೊಡೆದೋಗಿದೆ ಅಲ್ಲಿ ನಮ್ಮ ಎಸ್ಟೇಟ್ ಒಳಗೆ.
ಸರಿ ಮಾಡ್ಕೋಬೇಕಲ್ವಾ?
ಮಾಡ್ತಾ
ಇಲ್ಲ, ಕುಡಿಯಲ್ಲ ನೀರು, ಜನ ಕುಡಿಯಲ್ಲ, ಮನುಷ್ಯರು ಸಾಯ್ತಾರ. ಎಂತದ್ರಿ ಹೊಟ್ಟೆಗೆ ಏನ್ ತಿಂತೀರಿ ನೀವು?
ಅದನ್ನೆಲ್ಲ ಹಾಗೆ ಮಾತಾಡ್ಬಾರ್ದು ಸರ್, ನಮಗೂ ಗೊತ್ತಿದೆ. ನಾವೇನು ಪೈಪ್ ಹೊಡೆದು ರಿಪೇರಿ ಮಾಡಿದ್ದಾರೆ.
ಪೈಪ್ ಹೊಡೆದ್ರೆ ರಿಪೇರಿ ಮಾಡ್ಕೋಬೇಕು. ಬರ್ತಿದ್ವಿಲ್ಲ ಅದು
ಬರ್ತಾ ಇದೆ ನೀರು, ಅದೇ ಬರ್ತಾ ಇದೆ, ಅದನ್ನ ನಿಲ್ಸಿದ್ದಾರೆ ಸರ್.
ನಿಮ್ಗೆ ಸಂಬಂಧ ಇಲ್ಲಲ್ಲ, ಸುಮ್ಮನೆ
ಮತ್ತೆ ನೀವು ನನಗೆ ಕರ್ದು ಹೇಳ್ಬಾರ್ದು.
ಅಲ್ಲ, ಇವಾಗ ಇವ್ರದಲ್ಲ ಅಂದ್ರೆ ಸರ್ಲಲ್ಲಿ ಹೋಗೋಣ ನಾವು. ನಾವು ಸರ್ಲಲ್ಲೇ ಹೋಗೋಣ. ಅದು ಯಾವ ಒಂದಂತ ನಮಗೆ ಗೊತ್ತಾಗಬೇಕು. ನಾವು ಪಬ್ಲಿಕ್ ಹೆಲ್ತ್ ನೀವು ಒಟ್ಟಾಗ್ತೀನಿ ನಾನು ಸರ್ಲಲ್ಲೇ.
ಸುರೇಶ್, ಸ್ವಲ್ಪ ಕೆಳಗಡೆ ಬನ್ನಿ.
ಡಾಕ್ಟ್ರೆ, ಚೂರು ನೋಡಿ, ಅದು ನೀರು ಅದು ಟೆಸ್ಟಿಂಗ್ ಕಲೆಕ್ಟ್ ಮಾಡಿದ್ದೀವಿ. ಅದು ಸಂಬಂಧ ನಾನು ಇವರಿಗೂ ಪೊಲ್ಯೂಷನ್ ಬೋರ್ಡ್ಗೆ ಎಲ್ಲರಿಗೂ ಮಾತಾಡಿದ್ದೀನಿ. ಇವಾಗ ಎಲ್ಲರೂ ಬರ್ತಾ ಇದ್ದಾರೆ.
ಬನ್ನಿ ಬನ್ನಿ, ಬೇಗ ಬನ್ನಿ.